ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, Krushiyinda khushi ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಎಂದಿನಂತೆ ನಿಮ್ಮ Balesh Manas. ಕಬ್ಬಿನ ಬಗ್ಗೆ ಕೆಲವೊಂದಿಷ್ಟು ತೊಂದರೆಗಳನ್ನು ಸಾಕಷ್ಟು ರೈತರು ಅನುಭವಿಸ್ತಾ ಇದ್ದಾರೆ. ಯಾವ ಥರ ಅನ್ನೋದನ್ನು ಈ ನಮ್ಮ ಒಂದು ಗ್ರೂಪ್ನಲ್ಲಿ ನಾವು ಸಾಕಷ್ಟು ಚರ್ಚೆ ಮಾಡ್ತಾಯಿದ್ದೀವಿ. ಏನು ಕಾರಣಪ್ಪ ಅಂತದ್ದು ಅನ್ನೋದನ್ನು ಈ ವಿಡಿಯೋದಾಗ ನೋಡೋಣ ರೀ. ಕಬ್ಬಿಗೆ ಗರಿ ಬರುವಂಥ ಒಂದು ಸಮಸ್ಯೆ. ಗರಿ ಯಾಕೆ ಬರ್ತೈತಿ, ಎಷ್ಟು ತಿಂಗಳಿಗೆ ಬರ್ತೈತಿ, ನಾವು ಯಾವ್ಯಾವ ತಳಿಗೆ ಬರ್ತೈತಿ, ಎಂಥ ತಳಿಗೆ ಬರ್ತೈತಿ, ಗರಿ ಬಂದ್ರೆ ಕಬ್ಬಿನ ತೂಕದಾಗ ಏನು ಲಾಸ್ ಆಕೈತಿ, ಮತ್ತು ನಾವು ಕಬ್ಬನ್ನು ಗರಿ ಬಂದ ಮೇಲೆ ಎಷ್ಟು ದಿನದ ಒಳಗಾಗಿ ನಾವು ಹಾರ್ವೆಸ್ಟ್ ಮಾಡಬೇಕು, ನಮ್ಗೆ ಲಾಸ್ ಎಷ್ಟು ಪರ್ಸೆಂಟ್ ಆಕೈತಿ, ಇಂಥವೆಲ್ಲ ನಾವು ಈಗ ಸಮಸ್ಯೆ ಭಾಳ ಬರಾಕದಾವು. ಗ್ರೂಪ್ನಾಗ ಸಾಕಷ್ಟು ಚರ್ಚೆ ನಡೆದವು. ಎಲ್ಲ ರೈತರಿಗೂ ಒಂದು ಅನುಕೂಲಕರ ಒಂದು ಮಾಹಿತಿ ಸಿಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡೋದನ್ರಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಯಾರು ನಮ್ಮ ಚಾನಲ್ಗೆ ಹೊಸವಾಗಿ ಬಂದಿರಿ ಅವರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಸಾಕಷ್ಟು ವಿಡಿಯೋಗಳನ್ನು ಕೊಡ್ತಾ ಬಂದಿದ್ದೆನು. ಗರಿ ಬರೋ ಸಮಸ್ಯೆ, ನಾವು ಪ್ಲಾಂಟೇಶನ್ ಮಾಡೋ ಟೈಮಿಂಗು ಮೇನ್ ಇಂಪಾರ್ಟೆಂಟ್ ರೀ. ಆಮೇಲೆ ನಾವು ಅಸಮರ್ಪಕ ನೀರಿನ ನಿರ್ವಹಣೆ, ಅಸಮರ್ಪಕ ಗೊಬ್ಬರ ನಿರ್ವಹಣೆ, ಇವು ಮೇನ್ ಎರಡು ಕಾರಣ ಬರ್ತಾವೆ ರೀ. ಇನ್ನೂ ಸಾಕಷ್ಟು ಕಾರಣ ಅದಾವು. ಅವನ್ನೆಲ್ಲ ನಿಮಗೆ ನಾ ಸಂಪೂರ್ಣವಾಗಿ ಈ ವಿಡಿಯೋದಾಗ ಕೊಡ್ತಿರ್ತೇನೆ. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ಕೊರಿ. ಕಬ್ಬು ಬೆಳಿಬೇಕಾದ್ರೆ ನಾವು ಯಾವ ತಳಿ ಆಯ್ಕೆ ಮಾಡ್ಕೋಬೇಕು, ಗರಿ ಬರುವಂಥ ತಳಿ, ಗರಿ ಬರದೇ ಇರತಕ್ಕಂಥ ತಳಿ, ಕೆಲವೊಂದಿಷ್ಟು ತಳಿಗೆ ಗರಿ ಬೇಗನೆ ಬರುವಂಥ ತಳಿಗಳು ಸಾಕಷ್ಟು ಅದಾವ. ಅದಕ್ಕೆ ಇಳುವರಿನೂ ಜಾಸ್ತಿ ಅದ. ಅದಕ್ಕೆ ನಾವು ಸಾಕಷ್ಟು ಒಂದು ಒತ್ತು ಕೊಟ್ಟು ನಾವು ಬೆಳೆ ಮಾಡಿ ಅದನ್ನು ಸರಿಯಾದ ಟೈಮ್ಗೆ ನಾವು ಹಾರ್ವೆಸ್ಟ್ ಆಗಲಿ, ಕಟಾವಾಗಲಿ, ನಾವು ಈಗ ಕಳಿಸುವಂಥ ಕೆಲಸ, ಫ್ಯಾಕ್ಟ್ರಿಗೆ ಕಳಿಸುವಂಥ ಕೆಲಸ ನಾವು ಮಾಡಲಿಲ್ಲ ಅಂದ್ರೆ ಅಲ್ಲಿ ನಮ್ಗೆ ಆಟೋಮೆಟಿಕ್ಕಾಗಿ ಇಳುವರಿ ಲಾಸ್ ಆಗುವಂಥ ಸಾಧ್ಯತೆ ಭಾಳ ಇರ್ತೈತಿ. ಅದಕ್ಕೆ ಈಗ ಸಾಕಷ್ಟು ರೈತರಿಗೆ ಒಂದು ತಳಿ ಆಯ್ಕೆ ಆಗಲಿ, ನಾಟಿ ಪದ್ಧತಿ ಆಗಲಿ, ನಾಟಿ ಟೈಮಿಂಗ್ ಆಗಲಿ, ಒಂದು ಹೆಚ್ಚು ಕಡಿಮೆ ಮಾಡ್ಕೊಂಡು ಯಾವುದೋ ಒಂದು ತಳಿ ಯಾವ್ದು ಬೇಕಾದ ಟೈಮ್ದಾಗ ಬೆಳೆದ ಅದನ್ನೊಂದು ಗರಿ ತೆಗೆಸ್ಕುವಂಥ ಕೆಲಸನೂ ಮಾಡ್ತಾರೆ. ಗರಿ ಬರುವಂಥ ಕೆಲಸನೂ ಆಗ್ತೈತಿ. ವಾತಾವರಣದಾಗ ಹೇರ್ಪೇರು ಆದರೂ ಕೂಡ ಈ ಗರಿ ಬರ್ತೈತಿ. ಇದಕ್ಕೆ ಭಾಳಷ್ಟು ಸಾಕಷ್ಟು ಕಾರಣಗಳದಾವು. ಈ ವರ್ಷ ಅಂತೂ ನೋಡೋದಾದ್ರೆ ಸ್ನೇಹಿತರೆ, ಒಂದು 80ರಿಂದ 70, 89% ಕಬ್ಬುಗಳೆಲ್ಲ ಗರಿ ತೆಗೆದಾವು. ನಾವು ನೋಡಿದ ಪ್ರಕಾರ ಸಾಕಷ್ಟು ತುರಾಯಿ ಅಥವಾ ಈ ಹೂ ಬಂದವು. 7ರಿಂದ 8 ತಿಂಗಳು ಕಬ್ಬಿದ್ರೂ ಕೂಡ ಗರಿ ತೆಗ್ದಾವು. ಇದಕ್ಕೆ ಮುಖ್ಯ, ಅಗದಿ ಮುಖ್ಯ ಕಾರಣ ಏನಪ್ಪ ಅಂತ ಕೇಳಿದ್ರೆ, ನಾವು ಭಾಳ ವಿಚಾರ ಮಾಡಿ ನೋಡಿದಾಗ ಏನು ಅಂತ ನೋಡ್ಬೇಕಾದ್ರೆ, ವಾತಾವರಣ ಅಕ್ಟೋಬರ್ ನವಂಬರ್ ತಿಂಗಳದಾಗ ಥಂಡಿ ದಿವ್ಸ ಚಾಲು ಇರ್ತೈತಿ. ಥಂಡಿ ದಿವಸದಾಗಂತೂ ಒಂದು ಹಾರ್ಮೋನ್ ಬಿಡುಗಡೆ ಆಗ್ತೈತಿ. ಆ ಹಾರ್ಮೋನ್ದಿಂದ ಈ ಒಂದು ತಳಿಗಳು ಏನದಾವ ಅಂತ ಕೆಲವೊಂದಿಷ್ಟು ತಳಿಗಳೆಲ್ಲ 100ಕ್ಕೆ 100% ಗರಿ ತೆಗೆದ ತೆಗಿತಾವು. ಇದಕ್ಕಾಗಿ ಕಬ್ಬಿಗೆ ಸಾಕಷ್ಟು ತುರಾಯಿ ಬತ್ತು. ಇನ್ನೊಂದು ಕಡೆ ಮುಖ್ಯ ಕಾರಣ ಅಂದ್ರೆ ವಾತಾವರಣದಾಗ ಸರಿಯಾಗಿ ಮಳೆ ಬೆಳೆ ಆಗೋದಿಲ್ಲ, ಮಳೆ ಆಗೋದಿಲ್ಲ. ಮತ್ತು ಬೇಕಾದಾಗ ಮಳೆ ಆಗೋದಿಲ್ಲ, ಬ್ಯಾಡಾದಾಗ ಬ್ಯಾಡ ಅಂದಾಗ ಬಿಡೋದಿಲ್ಲ. ಅತಿವೃಷ್ಟಿ ಅನಾವೃಷ್ಟಿ ಅಂತಾರೆ ನೋಡಿರಿ ಸ್ನೇಹಿತರೆ, ಈ ರೀತಿ ಆಗ್ತೈತಿ. ಇಂಥದ್ರಾಗೂ ಕೆಲವೊಂದಿಷ್ಟು ತೊಂದರೆ ಹೋಗ್ತಾವು. ಎಲ್ಲ ರೈತರಿಗೂ ಏನೂ ಮಾಡೋಕೆ ಬರೋದಿಲ್ಲ ಇಂಥವೆಲ್ಲ. ಅದು ಅಂದ್ರೆ ಸಮಸ್ಯೆಗಳು ಅದು ಅಂದ್ರೆ ಏನೂ ಮಾಡೋಕೆ ಬರೋದಿಲ್ಲ. ಇಂಥ ಟೈಮ್ದಾಗ ನಾವು ಸರಿಯಾಗಿ ನೀರಿನ ನಿರ್ವಹಣೆ ಮಾಡ್ಬೇಕಾಗ್ತೈತಿ. ನೀರಿದ್ದಾಗ ನಾವು ನೀರು ಹೆಚ್ಚು ಕೊಡಬಾರ್ದು. ಬೇಕಾದ ಅವಕ್ಕೆ ಬೆಳೆಗೆ ಏನು ಬೇಕಾಗಿರ್ತೈತಿ ಆ ಟೈಮ್ದಾಗ ನಾವು ನೀರು ಕೊಡಬೇಕಾಗ್ತೈತಿ. ನೀರಿಂದು ಒಂದು ಭಾಳ ಮುಖ್ಯ ಕಾರಣ ಐತಿ. ನಾವು ಸಾಕಷ್ಟು ಹೇಳ್ಕೊತಾ ಬಂದೆವು ಹಿಂದಿನ ವಿಡಿಯೋದಾಗೆಲ್ಲ ಕೂಡ. ನೀರು ಭಾಳ ಪ್ರಮುಖವಾದ್ದು. ನಾವು ಎಷ್ಟು ಬೇಕು ಅಷ್ಟೇ ನೀರು ಕುಡಿಬೇಕು. ಈಗ ನಾವು ದಾಹ ಒಂದು ಒಂದು ಆಗೈತೆ ಅಂದ್ರೆ, ನಾವು ದಾಹ ನಮಗೆ ಪೂರ್ತಿ ದಾಹ ಆಗೈತೆ ಅಂದ್ರೆ ನಾವು ಒಂದು ಚರಿಗೆ ನೀರು ಕುಡ್ದ ಕುಡಿತೇವೆ, 1 ಲೀಟ್ರ್ ನೀರು ಕುಡ್ದ ಕುಡಿತೇವೆ. ಆದ್ರೆ ನಮಗೆ ನೀರಡಿಕೆ ಆಗಿಲ್ಲ ಅಂತ ಹೇಳಿದಾಗ ನಾವು ಒಂದು ಗುಟುಕು ಕೊಟ್ಟರೆ ನಮಗೆ ಆಡ್ಸೋಕ್ಕಾಗೋದಿಲ್ಲ. ಹಂಗೆ ನಮ್ಮ ಬೆಳೆನೂ ಒಂದು ಕೂಡ ಒಂದು ಬೇಕಾದಾಗ ಅಷ್ಟೇ ನಾವು ನೀರು ಕೊಡಬೇಕು ಅನ್ನುವಂಥದ್ದನ್ನು ಭಾಳ ರೈತರು ತಿಳ್ಕೊಬೇಕು. ಇದ್ದಾಗ ಕೊಡ್ತಾರೋ, ಇಲ್ಲದಾಗ ಹಂಗೆ ಬಿಡ್ತಾರೋ. ಹೀಗಾಗಿ ಏರಿಳಿತ ಸಾಕಷ್ಟು ಜನ ರೈತರ ಈ ಕಬ್ಬಿನ ಇಳುವರಿ ಭಾಳ ಕಡಿಮೆ ಮಾಡ್ಕೊಳದಾರೆ. ಇದೊಂದು ದೊಡ್ಡ ಕಾರಣ ಆಗೈತಿ. ನೀರಿನ ಒಂದು ಅಸಮರ್ಪಕ ನೀರಿನ ನಿರ್ವಹಣೆ ಅಂತಾರೆ ನೋಡಿರಿ ಸ್ನೇಹಿತರೆ ಇದಕ್ಕೆ. ಇಂಥದ್ದೊಂದು ಯಾವಾಗೂ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಇದೇ ಸಮಸ್ಯೆದಿಂದ ನಮಗೆ ಇಳುವರಿ ಕಡಿಮೆ ಆಗ್ತೈತಿ, ಕಬ್ಬು ಗರಿ ಬರ್ತೈತಿ, ಪೋಷಕಾಂಶ ಎಲ್ಲ ಪೋಲಾಗಿ ಹೋಕ್ಕವು. ನಾವು ಕೊಟ್ಟಿರ್ತೇವೆ ಸಾಕಷ್ಟು, ಆದರೆ ಎಲ್ಲ ಪಾತಾಳಕ್ಕೆ ಹೋಗಿಬಿಟ್ಟು ಅಂದ್ರೆ ನಾವು ಕೊಟ್ಟಂಥ ಗೊಬ್ಬರ ಪೊಬ್ಬರ ಎಲ್ಲ ತಳಗೆ ಹೋಗ್ತೈತಿ. ಹೀಗಾಗಿ ಭೂಮಿಗೆ ಪೋಷಕಾಂಶಗಳ ಕೊರತೆ ಆಗಿ ಗರಿ ಬರ್ತೈತಿ. ಇದು ಒಂದು ಕಾರಣನ. ನಾವು ನೀರು ಹೆಚ್ಚು ಕೊಟ್ಟು ಅಂದ್ರೆ ಅದು ಒಂದು ಕಾರಣನ. ಮುಂದೆ ವಾತಾವರಣದಾಗ ಮಳೆಗಾಲ ಹೆಚ್ಚಾತಂದ್ರೆ ಅದು ಒಂದು ಕಾರಣನ. ಹಿಂಗೆ ಸಾಕಷ್ಟು ಕಾರಣಗಳು ಭಾಳ ನಾವು ಹುಡುಕ್ತಾ ಹೋದ್ರೆ ಭಾಳಷ್ಟು ಕಾರಣಗಳದಾವು. ಅದೆಲ್ಲ ಒಂದು ಸ್ವಲ್ಪ ನಾವು ತಿಳ್ಕೊಂಡನ ಇಂಥವೆಲ್ಲ ಮಾಡ್ಬೇಕಾಗೈತಿ. ಏನೂ ಮಾಡಕ್ಕೆ ಬರೋದಿಲ್ಲ. ಕಬ್ಬ ಹಚ್ತೇವು, ಒಂದು 3-4 ತಿಂಗಳ ತನಕ ವ್ಯವಸ್ಥೆ ಮಾಡ್ತೇವೆ. ಆಮೇಲೆ ಏನು ಮಾಡ್ತೇವೆ, ಆತಳ ಬಂದಟ್ಟು ಬತ್ತು ಹೋದಟ್ಟು ಹೋತು ಅಂತೇಳಿ ಅದನ್ನು ನಾವು ಕಬ್ಬಿಗೆ ವ್ಯವಸ್ಥೆನೂ ಕಡಿಮೆ ಮಾಡ್ತೇವೆ. ಆದಾಗ 4 ತಿಂಗಳ ನಂತರ ನಾವು ಯಾವುದೋ ಗೊಬ್ಬರ ಕೊಡಲಿಲ್ಲ ಅಂದ್ರೆ, ಸರಿಯಾಗಿ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ, ಕಳೆ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ಅಲ್ಲಿ ಸಾಕಷ್ಟು ಪೋಷಕಾಂಶಗಳ ಕೊರತೆ ಆಗ್ತೈತಿ. ಯಾಕಂದ್ರೆ ಕಳೆ ಮತ್ತು ಬೆಳೆ ಎರಡೂ ಕೂಡಿ ಪೈಪೋಟಿ ಒಂದು ಮಾಡ್ಕೊಂಡು ಅಲ್ಲಿ ನಮಗೆ ಬೆಳೆ ಬರೋಕೆ ಅವಕಾಶ ಕೊಡೋದಿಲ್ಲ. ಆಗ ನೀವು 3-4 ತಿಂಗಳ ತನಕ ಏನು ವ್ಯವಸ್ಥೆ ಮಾಡ್ತಿರಲ್ಲ, ಅದನ್ನು 12 ತಿಂಗಳು ನೀವು ಕಬ್ಬು ಕಟಾವು ಆಗುವವರೆಗೂ ನೀವು ಅದೇ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಕಬ್ಬಿನ ಇಳುವರಿನೂ ಸಿಗ್ತೈತಿ, ನಿಮ್ಗೆ ಗರಿ ಬರಬಾರ್ದಂಗೆ ಒಂದು ತಿಂಗಳು ಮುಂದೂ ಹಾಕಕ್ಕೆ ಬರ್ತೈತಿ. ಇಂಥವೆಲ್ಲ ಒಂದು ನಾವು ಪ್ರತಿಯೊಂದನ್ನು ನಾವು ಇದ್ರ ಬೆಳೆಗೆ ಮಾಡಬೇಕಾಗ್ತೈತಿ. ಅದ್ರಾಗ ಬೆಳೆಗೆ ಪೋಷಕಾಂಶ ಕಡಿಮೆ ಆದವು ಅಂದ್ರೆ ಈಗೇನು ಮಾಡ್ತಾರೆ, ಹೆಚ್ಚು ಕಡಿಮೆ ಯೂರಿಯಾ ಒಂದು ಸೊಯ್ದಾಗ ಸಿಗ್ತೈತಿ ಅಂತ ಹೇಳಿ ಕೇಸಿಂದ ಅದನ್ನಟ ಒಂದು 270 ರೂಪಾಯಿಗೆ ಒಂದು ಚೀಲ ಸಿಗ್ತೈತಿ ಅಂತ ಹೇಳಿ ಅದನ್ನು ಸಾಕಷ್ಟು ಸ್ಟಾರ್ಟಿಂಗ್ದಾಗ ಕಬ್ಬ ನಾಟಿ ಮಾಡಿದ ಮೇಲೆ ಒಂದು ಎರಡು ಮೂರು ಬಾರಿ ಕೊಡ್ತೀರಿ ಸಾಕಷ್ಟು. ಆಮೇಲೆ ಹೋಗಿ ಮುಂದೆ ಹೋಗಿ ಅದಕ್ಕೆ ಬೇಕಾದದ್ದನ್ನು ಪೋಷಕಾಂಶನ ನಾವು ಕೊಡಂಗಿಲ್ಲ. ಏನು ಮುಂದೆ ಏನು ಬೇಕಾಗಿರ್ತೈತಿ ಅಲ್ಲಿ? ಪೊಟ್ಯಾಶ್ ಬೇಕಾಗಿರ್ತೈತಿ, ಕ್ಯಾಲ್ಸಿಯಂ ಬೇಕಾಗಿರ್ತೈತಿ, ಆಮೇಲೆ ಬೋರಾನ್ ಬೇಕಾಗಿರ್ತೈತಿ. ಇಂಥವೆಲ್ಲ ನಾವು ಕೊಟ್ಟಿವಿ ಅಂದ್ರೆ ಮುಂದಿನ ಪೋಷಕಾಂಶ ಕಬ್ಬು ಒಂದು ಬೆಳವಣಿಗೆ ಹಂತ ಮೇಲೆ ಬಂದ ಮೇಲೆ ಅಲ್ಲಿ ನಾವು ಇಂಥ ಒಂದು ಪೋಷಕಾಂಶಗಳನ್ನು ಕೊಡಬೇಕಾಗೈತಿ. ಅವನ್ನ ಯಾವು ನಾವು ಕೊಡಕ್ಕೆ ವಿಚಾರ ಮಾಡೋದಿಲ್ಲ. ನಾವು ಮೊದಲೇನು ಯೂರಿಯಾ, DAP, potash ಕೊಟ್ಟಿರ್ತೇವೆ, ಅದಷ್ಟರ ಮೇಲೆ ಮುಗೀತಂತ ನಾವು ತಿಳ್ಕೊಂಡಿರ್ತೇವೆ. 4ನೇ ತಿಂಗಳ ನಂತರನೂ ಅವಕ್ಕೆ ಒಂದು ಬೇರೆ ಬೇರೆ ಪೋಷಕಾಂಶಗಳು ಬೇಕಾಗ್ತಾವೆ ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕು. ಅಂಥವನ್ನೆಲ್ಲ ಕೊಟ್ಟಿವಿ ಅಂದ್ರೆ ನಮ್ಗೆ ಈ ಒಂದು ಗರಿ ಬರಬಾರ್ದಂಗೆ ಒಂದು ತಡಿಬೋದು. ಇದನ್ನು ಒಂದು ಕಾರಣ ಇದು ಒಂದು ಪೋಷಕಾಂಶಗಳ ನಿರ್ವಹಣೆಯನ್ನು ಕೂಡ ಬಹಳ ಮುಖ್ಯ ಆಗಿರ್ತೈತಿ. ಅದಕ್ಕೆ ನಾವು ನೀರು ಕೊಡಬೇಕಾದ್ರೂ ಕೂಡ ಸಿಕ್ಕಂಗನೆ ನೀರು ಕೊಡಬಾರ್ದು, ಬೇಕಾದಾಗಟ್ಟ ಕೊಡಬೇಕು. ಈಗ ನಾವು ಊಟ ಮಾಡಾಕತ್ತೀವಿ ಅಂದ್ರೆ, ನಾವು ಹಸಿದಿದ್ದು ಅಂದ್ರೆ ಫುಲ್ ಊಟ ಮಾಡ್ತೀವಿ. ನಮ್ಗೆ ಹಸಿವು ಇರಲಿಲ್ಲ ಅಂದ್ರೆ ನಾವು ಅಟ್ಟ ಸುಮ್ಮನೆ ತಿಂದ್ರೆ ತಿಂದ್ವಿ, ತಿಂದರೆ ಇಲ್ಲ ಅನ್ನೋ ಹಂಗೆ ಆಕೈತಿ. ಹಂಗೆ ಈ ನಮ್ಮ ಬೆಳೆಗೂ ಕೂಡ ಇದು ಹಂಗೆ ಹಂಗೆ ಐತಿ. ಪೋಷಕಾಂಶವೂ ಆಯಿತು, ಆಮೇಲೆ ನೀರಿಂದಾಯಿತು, ಎಲ್ಲ ಸೇಮ್. ಈಗ ಒಂದು ಮನುಷ್ಯನ ಒಂದು ಯಾವ ರೀತಿ ನಾವು ನಮ್ಗೆ ಬೇಕಾದಾಗ ನಾವು ಹೆಂಗೆ ಊಟ ಮಾಡೋದಾಗಲಿ, ನೀರು ಕುಡಿಯೋದಾಗಲಿ, ದಾಹ ಆದಾಗ ನೀರು ಕುಡಿಯೋದಾಗಲಿ ಹಿಂಗೆ ಮಾಡ್ತೇವಲ್ಲ, ಹಿಂಗೆ ಅದ ಸೇಮ್ ನಮ್ಮ ಈಗ ಒಂದು ಬೆಳೆ ಅಂದ್ರೂ, ಒಂದು ಸಸ್ಯ ಅಂದ್ರೂ ಒಂದು ಅದೇ ರೀತಿಯೇ ಇರ್ತೈತೆ. ಅದಕ್ಕೂ ಏನು ಬೇರೆ ಕಾರಣ ಇರೋಲ್ಲ. ಈ ರೀತಿ ಮಾಡ್ಕೊರಿ. ಕಬ್ಬು ಗರಿ ಬರೋದಾವತ್ತಂದು ಸಾಕಷ್ಟು ಜನ ಈ ನಮ್ಮ ಗ್ರೂಪ್ನ್ಯಾಗ ಚರ್ಚೆ ಮಾಡಾಕದೆವು. ಇದೆಲ್ಲ ಹೇಳಬೇಕಾದ್ರೆ ಏನು ಒಂದೇ ದಿನಕ್ಕೆ ಎರಡು ದಿನಕ್ಕೆ ಮುಗಿಯುವಂಥ ವಿಷಯಗಳಿಲ್ಲ. ಸಾಕಷ್ಟು ನಾವು ತಿಳ್ಕೊಬೇಕಾಯ್ತಿ, ಪ್ರಾಕ್ಟಿಕಲ್ ಮಾಡಿ ಮಾಡಿ ನೋಡ್ಬೇಕಾಕೈತಿ. 4-5 ತಿಂಗಳಿಗೆ, 6 ತಿಂಗಳಿಗೆ, 7 ತಿಂಗಳಿಗೆ ಕಬ್ಬ ಗರಿ ಅಂತೂ ಬಂದೇ ಬರ್ತಾವೆ. ಆದ್ರೆ ನಾವು ಮಾಡುವಂಥ ಟೈಮಿಂಗ್ ಆಗಲಿ, ನಾವು ಬೀಜದ ಆಯ್ಕೆ ಆಗಲಿ, ಈಗ ಗರಿ ಬರುವಂಥ ತಳಿ ಅದಾವು, ಗರಿ ಬರಬಾರ್ದಂಥ ತಳಿನೂ ಅದಾವು, ಗರಿ ಬಂದ್ರೂ ತೂಕಕ್ಕೇನು ಸಮಸ್ಯೆ ಆಗಬಾರ್ದಂಥ ತಳಿನೂ ಅದಾವು. ಈಗ 86 ಕಬ್ಬ ಈಗ ಈಗ ಗರಿ ಬಂದರೂ ಕೂಡ, ಈಗ ಹೂ ಬಂದರೂ ಕೂಡ ಅದಕ್ಕೆ ಏನೋ ಒಂದು ತೂಕದಲ್ಲಿ ಏನೂ ವ್ಯತ್ಯಾಸ ಕೂಡ ಆಗಂಗಿಲ್ಲ. ಏನು 100ಕ್ಕೆ 100 ಅಂತೂ ಗರಿ ಬರೋಂಗಿಲ್ಲ. 86 ಆಗಲಿ, ಈಗ 13 374 ಆಗಲಿ, ಕೆಲವೊಂದಿಷ್ಟು ತಳಿಗಳು ಏನದಾವಲ್ಲ, ಅವಕ್ಕೆ ಗರಿನ ಬಂದ್ರೂ ಏನೂ ಸಮಸ್ಯೆ ಮಾಡೋದಿಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಬರೋದಿಲ್ಲ. ಅದಕ್ಕೆ ಕಬ್ಬು ಹೆಚ್ಚಾಗಿ ತುರಾಯಿ ಹೂ ಬರುವಂಥ ಸಮಸ್ಯೆ ಎಲ್ಲ ರೈತರಿಗೆ ದೊಡ್ಡ ಸಮಸ್ಯೆ ಆಗೈತಿ. ಇದಕ್ಕೆ ಮುಖ್ಯ ಕಾರಣ ಇನ್ನೂ ನೋಡಕ್ಕೆ ಹೋದ್ರೆ ಇನ್ನೂ ಭಾಳ ಅದಾವು. ಆದ್ರೆ ಅಂಥ ಪೋಷಕಾಂಶಗಳ ಕೊರತೆ ಇನ್ನೂ. ಆಮೇಲೆ ನೋಡೋದಾದ್ರೆ ಅತಿಯಾದ ಯೂರಿಯಾ ಬಳಸ್ತೀವಿ ನಾವು. ಈಗಾಗಲೇ ಹೇಳಿದಂಗೆ ಯೂರಿಯಾ ಯಾಕಂದ್ರೆ ಸ್ವಸ್ಥವಾಗಿ ಸಿಗ್ತೈತೆ ಅಂತ ಹೇಳಿ ಅದನ್ನು ನಾವು ತಂದು ಒಗಿತೀವಿ. ಹೆಂಗೆ ಅದನ್ನು ಯೂರಿಯಾ ಬಳಸ್ತೇವೆ, ಹಂಗೆ ನಾವು ಪೊಟ್ಯಾಶ್ ಕೊಡಾಕ್ತಾ ಇರಲ್ಲ. ಪೊಟ್ಯಾಶಿ 99% ರೈತರೆಲ್ಲ ಮಿಸ್ಟೇಕ್ ಇದ್ರೊಳಗನ ಮಾಡ್ಕೊಳ್ಳೋದರು. ಇಂಥ ಒಂದು ಕಾರಣದಿಂದ ಈ ಗರಿ ಸಮಸ್ಯೆ ನಾವು ಎದುರ್ಸಾಕದೆವು. ಅದಕ್ಕೆ ಸ್ನೇಹಿತರೆ, ಸಾಕಷ್ಟು ನಿಮಗೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ಅದರಂತೆ ನಮ್ಗೆ ಕಬ್ಬಿಗೆ ಪೊಟ್ಯಾಶಿ, ಕ್ಯಾಲ್ಸಿಯಮ, ಬೋರಾನ, ಮ್ಯಾಂಗನೀಸ ಇಂಥವೆಲ್ಲನೂ ಬೇಕಾಗಿರ್ತಾವೆ. ಸಾಕಷ್ಟು ಇನ್ನೂ ಸೂಕ್ಷ್ಮ ಪೋಷಕಾಂಶಗಳದಾವು. 17 ಪೋಷಕಾಂಶ ಬೇಕಾಗ್ತಾವು. ನಾವು ಕೊಟ್ಟಿರ್ತೇವೆ ಅಷ್ಟ NPKದಾಗ ಎನ್ ಒಂದು ಕೊಟ್ಬಿಟ್ರೆ ಮುಗಿಯಂಗಿಲ್ಲ.
ಇನ್ನೂ ಸಾಕಷ್ಟು ಕೆ ಕೊಡಬೇಕು, ಫಾಸ್ಫರಸ್ ಕೊಡಬೇಕು, ಇಂಥವೆಲ್ಲ ಕಡಿಮೆ ಪ್ರಮಾಣದಾಗ ನಾವು ಕೊಟ್ಟಿರ್ತೇವೆ. ಹೀಗೆಲ್ಲ ಏರುಪೇರಾಗಿರ್ತೈತಿ. ಅಸಮರ್ಪಕವಾಗಿ ನೀರಿನ ನಿರ್ವಹಣೆ, ಅಸಮರ್ಪಕವಾದ ಗೊಬ್ಬರ ನಿರ್ವಹಣೆ ಇಲ್ಲಿ ನಾವು ಮಾಡಿರ್ತೇವೆ ಇದನ್ನು. ಈ ಕಾರಣದಿಂದ ನಮ್ಗೆ ಸಾಕಷ್ಟು ಇಳುವರಿ ಆಗಲಿ, ಈ ಗರಿ ಬರೋ ಸಮಸ್ಯೆ ಆಗಲಿ, ಇಂಥವೆಲ್ಲ ಆಗೋ ಕಾರಣ ಅಂದ್ರೆ ಇವ ಕಾರಣ ಸ್ನೇಹಿತರೆ. ಮತ್ತು ಸಾಕಷ್ಟು ನಮ್ಮ ಮಣ್ಣಿನಲ್ಲಿ ಸಾವಯವ ಅಂಶನೂ ಹೆಚ್ಚಿರ್ಬೇಕಾಕೈತಿ. ನಾವು ಸಾಕಷ್ಟು ತಿಪ್ಪಿ ಗೊಬ್ಬರ, ಸಗಣಿ ಗೊಬ್ಬರ ಇಂಥವೆಲ್ಲ ಮಾಡಿರ್ಬೇಕಾಗ್ತೈತಿ. ಹೀಗಾಗಿ ಏನೋ ಮಾಡಲಿಲ್ಲ ಅಂದ್ರೆ ಅಲ್ಲಿ ಗರಿ ಬರೋದು ಸಹಜ ಆಗೈತಿ. ಯಾಕಂದ್ರೆ ನಮ್ಮದು ಭೂಮಿ ಒಳಗೆ ಸಾವಯವ ಅಂಶ ಇರಂಗಿಲ್ಲ ಅಂದ ಬಳಿಕ ಇಲ್ಲಿ ನಮ್ಗೆ ನಾವು ಮ್ಯಾಲಿನ ಗೊಬ್ಬರ ಕೊಟ್ಟು ಏನೋ ಮಾಡ್ರೂ ಹೆಚ್ಚು ಕಡಿಮೆ ಮಾಡಿ ಅಲ್ಲಿ ಅದನ್ನೂ ಮಾಡಿರ್ತೀವಿ. ಆ ಟೈಪ್ನಿಂದ ಕೂಡ ಗರಿ ಬಂದಿರ್ತೈತಿ. ಮತ್ತು ಇನ್ನೂ ಹಂಗೆ ಸಾಕಷ್ಟು ನೋಡ್ಕೋತ ಹೋದ್ರೆ ಇನ್ನೂ ಭಾಳ ಅದಾವು. ಮತ್ತು ಈಗ ರೋಗ ರುಜಿನ ಬರ್ತಾವೆ, ಒಂದು ರಸ್ಟ್ ಅಂತ ಬರ್ತೈತಿ, ಒಂದು ಉಣ್ಣೆ ರೋಗ ಅಂತ ಬರ್ತೈತಿ, ಮತ್ತು ಕೀಟ ಬಾಧೆ ಅಂತ ಬರ್ತಾವೆ, ಗೊಣ್ಣೆ ಹುಳಿನ ಸಮಸ್ಯೆ ಬರ್ತೈತಿ. ಇಂಥವೆಲ್ಲ ನಾವು ಮೊದಲು ಸರಿಯಾದ ಟೈಮ್ ನೋಡ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಈ ಗರಿ ಬರುವ ಒಂದು ಪ್ರಮಾಣವನ್ನು ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ನಾಟಿ ಸಮಯ ಇನ್ನೂ ಹೇಳಕ್ಕೆ ಹೋದ್ರೆ ಅಂತೂ ಭಾಳ ಐತಿ ಸ್ನೇಹಿತರೆ. ನೋಡೋಣ, ಮತ್ತೆ ಮುಂದಿನ ಒಂದು ವಿಡಿಯೋದಾಗ ಮತ್ತೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಇದ್ರ ಬಗ್ಗೆ ನಾ ತೊಗೊಂಡು ಬರ್ತಾನು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ, ಒಂದು ಶೇರ್, ಒಂದು ಕಮೆಂಟ ಮಾಡೋದು ಮರಿಬೇಡ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಬಿಡಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.